ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಲೀಲಾ ಪ್ರಜ್ಞಾದೇವ್ಯೋರ್ ಜ್ಞಾನದೇಹಾಕಾಶ ಗಮನ ಎಂಬ 23ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ದೇವಿಯು ಆ ಲೀಲೆಗೆ ಕಥೆಯನ್ನು ಹೇಳುತ್ತಾ, ಅಂದರೆ ಯಾವ ರೀತಿಯಲ್ಲಿ ನಿಜ ಈ ಪಾರ್ಥಿವ ದೇಹವೆಂಬುದು, ಈ ಜಗತ್ತು ಎಂಬುದು ಒಂದು ಭ್ರಮೆ ಎಂಬುದರ ಅರಿವು ಮೂಡಿಸಿಕೊಳ್ಳಬೇಕು ಎಂಬುದಕ್ಕೆ ಸ್ವಪ್ನದಲ್ಲಿ ನಮಗೊಂದು ದೇಹವಿದೆ ಎಂಬ ತಿಳುವಳಿಕೆಯು ಹೇಗೆ ಎಚ್ಚರಗೊಂಡ ಕೂಡಲೇ ಇಲ್ಲವಾಗಿ ಜಾಗೃತವಸ್ಥೆಯ ಪಾರ್ಥಿವ ದೇಹವು ಅರಿವಿಗೆ ಬರುವುದೋ ಹಾಗೆಯೇ ಜಾಗೃತವಸ್ಥೆಯಲ್ಲಿ ನಮಗೊಂದು ಪಾರ್ಥಿವ ದೇಹವಿದೆ ಎಂದುಕೊಂಡಿರುವ ಭ್ರಮೆಯು ಜ್ಞಾನಾಕಾಶದ ಅರಿವಿನಿಂದ ಅದು ಭ್ರಮೆ ಎಂಬುದರ ಅರಿವಾದಾಗ ನಮಗಿರುವ ಮನೋಮಯವಾದ ಅತಿವಾಹಿಕ ದೇಹವು ಅರಿವಿಗೆ ಬರುವುದು. ಈ ಅತಿವಾಹಿಕ ದೇಹದ ನೆರವಿನಿಂದ ನಾವು ಇತರ ಲೋಕಗಳೆನಿಸಿದ ಬೇರೆ ಬೇರೆ ಸರ್ಗಗಳನ್ನು ಕಾಣಲು ಸಾಧ್ಯವಾಗುವುದು. ಅದರಿಂದ ನಮ್ಮ ಅತಿವಾಹಿಕ ದೇಹವು ದೃಢಗೊಳ್ಳುವುದು. ಅದೇ ನಮಗೆ ಜ್ಞಾನಾಕಾಶದಲ್ಲಿ ಬ್ರಹ್ಮನನ್ನು ನೋಡಲು, ಬ್ರಹ್ಮನ ಹೊರತು ಬೇರೆ ಯಾವ ಅಹಂತೆಯು ಇದು ಎಂದು ಹೇಳುವ ಜಗತ್ತು ಇಲ್ಲವೆಂಬುದರ ಅರಿವು ನೀಡುವುದು. ಈ ಜ್ಞಾನದ ಅನುಭವವನ್ನು ಪಡೆಯಲು ನಿರಂತರ ಚಿಂತನ, ಕಥನ ಅಂದರೆ ಹೇಳುತ್ತಿರುವುದು, ಬೋಧನ ಅಂದರೆ ತಿಳಿಯುತ್ತಿರುವುದು ಮತ್ತು ಅದರಲ್ಲೇ ಮುಳುಗಿರುವುದು ಎಂಬ ಅಭ್ಯಾಸದಲ್ಲಿ ತೊಡಗಿರಬೇಕು. ಆಗ ಆದಿಯಿಂದಲೂ ಕಾಣುತ್ತಿರುವ ಅಹಂ ಎಂಬ ದೃಷ್ಟವು ದೃಶ್ಯವು ಇಲ್ಲವೇ ಇಲ್ಲ ಎಂಬುದೇ ತಿಳಿಯತಕ್ಕ ಜ್ಞಾನವು. ಅದನ್ನು ಅಭ್ಯಾಸ ಮಾಡುವುದರಿಂದಲೇ ನಿರ್ವಾಣವು ಲಭಿಸುವುದು. ಈ ರೀತಿಯಾಗಿ ಹೇಳುತ್ತಾ ಆ ಪ್ರಜ್ಞಾದೇವಿ ಹಾಗೂ ಲೀಲಾದೇವಿಯರ ಕಥನವನ್ನು ಮುಂದುವರಿಸುತ್ತಾ ವಸಿಷ್ಠರು ಹೇಳುತ್ತಾರೆ, ಆ ಇಬ್ಬರು ನಾರಿಯರು ಹೀಗೆ ಸಲ್ಲಾಪವನ್ನು ನಡೆಸಿ ಆ ರಾತ್ರಿ ದಕ್ಷರಾದ ಪರಿಜನರೆಲ್ಲರೂ ಮಲಗಿದ ಮೇಲೆ ಆ ಅಂತಃಪುರ ಮಂಡಪದಲ್ಲಿ ಬಾಗಿಲುಗಳನ್ನು ಕಿಟಕಿಗಳನ್ನು ಭದ್ರವಾಗಿ ಮುಚ್ಚಿ ಪುಷ್ಪ ಸಮೂಹದ ಸುವಾಸನೆಯು ಮನೋಹರವಾಗಿರಲು ಒಣಗದ ಮಾಲೆಗಳನ್ನು ಮಡಿಯಾದ ಬಟ್ಟೆಗಳನ್ನು ಶವದ ಪಾರ್ಶ್ವಾಸನದಲ್ಲಿಟ್ಟು, ನೆನಪಿರಬೇಕು, ಹಿಂದೆ ಪದ್ಮರಾಜನು ಸತ್ತಾಗ ಆತನ ದೇಹವನ್ನು ಹೂವಿನಲ್ಲಿ ಮುಚ್ಚಿಟ್ಟಿದ್ದರು. ಆ ಶವ ಪಾರ್ಶ್ವಾಸನದಲ್ಲಿಟ್ಟು ಪೂರ್ಣಚಂದ್ರನು ಬೆಳಗುತ್ತಿರಲು ಸಮಾಧಿಸ್ಥಾನಕ್ಕೆ ಹೋಗಿ ನಿಶ್ಚಲ ದೇಹರಾಗಿ ಕುಳಿತರು. ಅವರು ಸಂಜೆಯಾದಾಗ ಕಮಲಗಳು ತಮ್ಮ ಪರಿಮಳವನ್ನೆಲ್ಲ ಕೊಟ್ಟು ಸಂಕೋಚವನ್ನು ಪಡೆಯುವ ಹಾಗೆ ತಮ್ಮ ಚಿಂತೆಗಳನ್ನೆಲ್ಲ ಮೊದಲು ಬಿಟ್ಟರು.
ಅವರು ಶರದೃತುವಿನಲ್ಲಿ ನಿರ್ವಾತವಾದ ಗಿರಿಯಲ್ಲಿ ಇಳಿದ ಮೋಡದ ಸಾಲುಗಳು ಎಂಬಂತೆ ಶಾಂತರು, ಶುದ್ಧರು, ವ್ಯಾಪಾರ ವರ್ಜಿತರು ಆದರು. ಮನೋಹರವಾದ ಕಲ್ಪಲತೆಗಳೆರಡು ಋತುವು ಬೇರೆಯಾದಾಗ ಮೊದಲಿನ ರಸ ಅಂದರೆ ರುಚಿ ಸೊಬಗನ್ನು ಬಿಡುವಂತೆ ಆ ಇಬ್ಬರು ನಿರ್ವಿಕಲ್ಪ ಸಮಾಧಿಯಲ್ಲಿ ಸೇರಿ ಬಾಹ್ಯ ಜ್ಞಾನವನ್ನು ತೊರೆದರು. ಅಹಂ ಜಗತ್ ಎಂಬುದು ಭ್ರಾಂತಿ ಮೂಲವಾದ ದೃಶ್ಯದ ತೋರದಿರುವಿಕೆಯು ಮೊದಲಾಗಿ ಅತ್ಯಂತಾಭಾವವಾಗುವಂತೆ ಅವರು ಅದನ್ನು ತೊರೆದರು. ಆಗ ಅವರಿಬ್ಬರಿಗೂ ದೃಶ್ಯ ಪಿಶಾಚವು ಅಂದರೆ ಅದುವರೆಗೂ ಕಾಣಿಸುತ್ತಿದ್ದ ಈ ಲೋಕ ಜಗತ್ತು ಎಂಬ ಪಿಶಾಚವು ಅಸ್ತವಾಯಿತು, ಶಾಂತವಾಯಿತು. ನಮಗೆ ಶಶಶೃಂಗ, ಮೊಲದ ಕೊಂಬು ಮೊದಲಾದ ಅರ್ಥರಹಿತ ಶಬ್ದಗಳು ಇರುವಂತೆ ಅವರಿಗೆ ಕಾಣಿಸುತ್ತಿರುವ ಈ ಜಗತ್ತು ತಾನು ಅಸತ್ಯವಾದುದರಿಂದ ಹಾಗಾಯಿತು. ಅದು ಕೇವಲ ತೋರುವಿಕೆ ಎಂದಷ್ಟೇ ಆಯಿತು, ಆಭಾಸವಾಯಿತು. ಮೊದಲು ಯಾವುದೂ ಇರಲಿಲ್ಲವೋ ಅದು ಈಗಲೂ ಹಾಗೆಯೇ ಇಲ್ಲ. ಅದು ಭಾಸವಾಗಲಿ ಆಗದಿರಲಿ, ಮೃಗತೃಷ್ಣೆಯ ಜಲದಂತೆಯೇ ಈ ಜಗತ್ತು. ಚಂದ್ರ ಸೂರ್ಯ ಆದಿ ಪದಾರ್ಥ ಸಮೂಹಗಳನ್ನು ದೂರದಲ್ಲಿ ಬಿಟ್ಟಿರುವ ಆಕಾಶದಂತೆ ಅವರು ಸ್ವಭಾವ ಕೇವಲರಾಗಿ ಶಾಂತರಾಗಿ ಇದ್ದರು. ಜ್ಞಪ್ತಿದೇವಿಯು ಜ್ಞಾನದೇಹದಿಂದ ಸಂಚರಿಸಿದಳು. ಲೀಲೆಯು ತನ್ನ ಧ್ಯಾನ ಜ್ಞಾನಗಳಿಗೆ ಅನುರೂಪವಾದ ದೇಹದಿಂದ ಸಂಚರಿಸಿದಳು. ಸಂವಿದ್ ಬಲದಿಂದ ದೇಹದೊಳಗಿನ ಪ್ರಾದೇಶ ಮಾತ್ರವನ್ನು ಸೇರಿ ಇಬ್ಬರು ಚಿದಾಕಾಶ ರೂಪಿಣಿಯರು ವ್ಯೋಮ ಮಾರ್ಗದಲ್ಲಿ ಸಂಚರಿಸಬಲ್ಲವರು ಆದರು. ಲೀಲಾ ಲೋಲೆಯರು ಲಲಿತ ಲೋಚನೆಯರು ಆದ ಲೀಲಾ ಸರಸ್ವತಿಯರಿಬ್ಬರು ಚೈತ್ಯ ಸಂವಿತ್ ಸ್ವಭಾವಾನುಗುಣ ಅಂದರೆ ವಿಷಯಾನುರೂಪ ವ್ಯವಹಾರ ಕಲ್ಪನಾವಶವಾಗಿ ನಭದಲ್ಲಿ ದೂರ ಹೋದರು. ಅಂದರೆ ಇಲ್ಲಿ ನೆನಪಿರಬೇಕು, ನಭದಲ್ಲಿ ಅಂದರೆ ಹೊರಗೆ ಕಾಣುವ ಜಗತ್ತಿನ ನಭವಲ್ಲ, ತಮ್ಮ ಚಿದಾಕಾಶದ ನಭದಲ್ಲಿ ಅಥವಾ ಅಲ್ಲಿಯೇ ಗೆದ್ದು ಚಿದ್ವೃತ್ತಿಯಿಂದ ಕೋಟಿ ಯೋಜನ ವಿಸ್ತೀರ್ಣವಾದ ನಭಸ್ಥಲದಲ್ಲಿ ದೂರ ದೂರವಾಗಿ ಹಾರಿದರು. ಅವರು ಆಕಾಶ ದೇಹಿಗಳೇ ಆಗಿದ್ದರು. ದೃಶ್ಯವನ್ನು ನೋಡಬೇಕೆಂಬ ಸಂಕಲ್ಪವುಳ್ಳವರಾಗಿದ್ದುದರಿಂದ ಅವರು ಒಬ್ಬರ ಆಕಾಶವನ್ನು ಒಬ್ಬರು ನೋಡಿಕೊಳ್ಳುತ್ತಾ ಸ್ನೇಹಪರರಾಗಿ ಸಖಿಯರಾಗಿ ಇದ್ದರು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಲೀಲಾ ಪ್ರಜ್ಞಾದೇವಿಯರ ಜ್ಞಾನದೇಹಾಕಾಶಗಮನ ಎಂಬ 23ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.